ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ಕಾರ.
ಒಂದು ಮಹೇಂದ್ರ ಬೊಲೆರೋ ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿದೆ?
2013 ಮಾಡಲ್ ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
ಸರ್?
ಓನರು?
ಸರ್, ನಾಲ್ಕು ಕಂಪ್ಲೀಟ್ ಆಗಿದೆ ಸರ್, ಇವತ್ತು ತಗೊಂಡ್ರೆ ಐದನೇ ಓನರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ಸೂರೆನ್ಸ್, FC ಎಲ್ಲ ಲ್ಯಾಪ್ಸ್ ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ, ಏನು ಮಾಡ್ತೀರಾ?
ಸರ್, ಅದು ಅವರು ಅವರಾಗಿ ಮಾಡಿಸ್ಕೊಡಂದ್ರೆ ಮಾಡಿಸ್ಕೊಡ್ತೀವಿ, ಹಂಗೆ ತಗೊಂಡಿವ್ರೆ ಹಂಗೆ ತಗೊಂತೀವಿ. ನಾನು ಇವಾಗ ನಿಮ್ಗೆ ರೇಟ್ ಹಾಕಿದ್ದೀನಲ್ಲ ಸರ್ ಅದು.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಏನು ಲೋನ್ ಇಲ್ಲ ಸರ್, ಫ್ರೀ ಇದೆ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
2 ಲ್ಯಾಕ್ ಆಗಿದೆ ಸರ್.
ಯಾವುದು ಗಾಡಿ ಇದು? 1.3, 1.7?
Yes sir, Maxi Truck Plus sir ಅದು.
Maxi Truck Plus.
ಹಾಂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ರೆ ಗಾಡಿಗೆ?
ಸರ್?
ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ರ ಅಂದೆ.
ಏನ್ ಮಾಡಿಸಿಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನ್ ಮಾಡಿಸಿಲ್ಲ.
ಟೈರ್ಗಳು?
ಟೈರ್ ಸರ್, ಒಂದು 50% ಇದೆ ಸರ್.
ವೆಹಿಕಲ್ ಆಕ್ಸಿಡೆಂಟು, ರೀಪೇಂಟ್ ಈ ಥರ ಏನಾಗಿಲ್ಲ?
ಸರ್, ಏನ್ ಆ ತರದ್ ಏನೇನ್ ಅನ್ವೇದ ಏನಾಗಿಲ್ಲ ಸರ್.
ಓಕೆ, ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಸರ್, ನಮಗೆ ಅದು 13 ಕೊಡ್ತಾ ಇದೆ ಸರ್ ಮೈಲೇಜ್.
13 ಕೊಡ್ತಾ ಇದೆಯಾ?
ಹಾ.
ಇಂಜಿನ್ ಎಲ್ಲ ಚೆನ್ನಾಗಿತ್ತು ಗಾಡಿದು?
ಕಂಡೀಷನ್ ಇದೆ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಇದು ಸಿರುಗುಪ್ಪ ಅಂತ ಹೇಳಿ ಸರ್.
ಶಿರಗುಪ್ಪ.
ಹಾ, ಸಿರುಗುಪ್ಪ ಬಗಲ ಒಂದು ಹಳ್ಳಿ ಸರ್, ಒಂದು 14 ಕಿಲೋಮೀಟರ್ ಇದೆ. ಬಗಲ ಹಳ್ಳಿ ಸರ್. ಸಿರುಗುಪ್ಪ ಬಂದು ಕಾಲ್ ಮಾಡಿದ್ರೆ ನಾವು ವೆಹಿಕಲ್ ತಗೊಂಡ್ಬರ್ತೀವಿ ಸರ್.
ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ಸರ್, 270 ಹೇಳಿದ್ವಿ, ಅವೈಲೇಬಲ್ ಒಂದು 20,000 ಹೆಚ್ಚು ಮಾಡೋಣ ಸರ್.
270, 1.50 ಇದು, 2.50ಕ್ಕೆ ಫೈನಲ್ ಕೊಡ್ತೀರಾ?
ಹಾ, ಕೊಡ್ತೀವಿ ಸರ್.
2,50,000ನ ಫೈನಲ್?
ಹಾ, ಕೊಡ್ತೀವಿ ಸರ್.
ಮಾಡಲ್ ಎಷ್ಟಿದು?
2013 ಮಾಡಲ್ ಸರ್.
13 ಮಾಡಲ್. ಓನರು ಐದನೇ ಓನರ್ ತಗೊಂಡ್ರೆ?
ಹಾ, ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಆಗಿದೆ ಸರ್, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅದು?
ಸರ್, ಅದು ನಾನು ಹಾಕಿರೋದು ರೇಟು ಇನ್ಸೂರೆನ್ಸ್ ಎಫ್ ಇಲ್ಲ ಇರ್ಲಾರ್ದಂಗೆ ಸರ್ ಅದು.
ಹೌದಾ? ಇನ್ಶೂರೆನ್ಸ್ ಸಾರಿ ಮಾಡಿಸ್ಕೊಟ್ರೆ 2,50,000ನ?
ಹಾ.
ಹೌದಾ? ಫೈನಲ್ 2,50,000?
ಹ್ಞೂ ಸರ್.
ಓಕೆ, ಆಯ್ತು, ಕಳ್ಸ್ಕೊಡ್ತೀವಿ ಪಾರ್ಟಿಗಳನ್ನ.
ಹಾ, ಕಳಿಸ್ಕೊಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಹಾ, ಓಕೆ ಸರ್.